ಬೋವಿಗಳನ್ನ, ಲಂಬಾಣಿಗಳನ್ನ SC ಪಟ್ಟಿಯಿಂದ ತೆಗೆದುಬಿಟ್ಟವ್ರೆ ಅಂತ ಪ್ರಚಾರ ಮಾಡಿ ಎಷ್ಟರ ಮಟ್ಟಿಗೆ ಆಯ್ತು ಅಂತಂದ್ರೆ, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮನೆಗೆ ಕಲ್ಲೊಡೆದ್ರು. ಕಲ್ಲು ಹೊಡೆದ್ರು ಅನ್ನೋದಕ್ಕಿಂತ ಒಡಿಸಿದ್ರು. ಸೊ ತುಂಬಾ ಜನ ಶಾಸಕರುಗಳು, ಭಾರತೀಯ ಜನತಾ ಪಾರ್ಟಿ ಶಾಸಕರುಗಳು ಕಾಂಗ್ರೆಸ್ನ ಪಿತೂರಿಗೆ ಬಲಿಯಾದ್ವಿ. ಆಯ್ತಾ? 2024ರಲ್ಲಿ, 23ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದ್ರು. ಎಷ್ಟಾಗಿದೆ ಈಗ ಅವ್ರು ಬಂದು? 2.5 ವರ್ಷ. 2.5 ವರ್ಷದಲ್ಲಿ ಮಾಡಿದ್ದೇನೋ? ಅವ್ರು ಹೇಳಿದ್ದು 17% ಮಾಡಿರೋದು ಊರ್ಜಿತ ಅಲ್ಲ ಅಂತ ಮಾತಾಡ್ತಿದ್ದವರು ಈಗ 17%ಗೆ ಮಾಡಿದ್ದಾರೆ ಅವರು. ಯಾಕೆ ಅಂತಂದ್ರೆ 17% ಮಾಡಬೇಕು ಅಂತ ರೆಕಮೆಂಡ್ ಮಾಡಿದ್ದು ಬಿಜೆಪಿ ಸರ್ಕಾರದಲ್ಲಿ ನಾಗಮೋಹನ್ ದಾಸ್ ಅವರು. ಅವರ ನೇತೃತ್ವದಲ್ಲೇ ಒಂದು ಏಕ ಸದಸ್ಯ ಪೀಠವನ್ನ ಮಾಡಿ ಅವರ ರೆಕಮೆಂಡೇಶನ್ ಆಧಾರದ ಮೇಲೆ ಈಗ ಇವರು ದೊಡ್ಡದಾಗಿ ನಾನ್ ಮಾಡಿದ್ದೀನಿ ಅನ್ನೋ ತರ ತೋರ್ಸ್ಕೊತಾ ಇದ್ದಾರೆ. ಇದಕ್ಕೆ ಒಂದು ಗಾದೆ ಮಾತಿದೆ, ಹೇಳ್ಬಿಡ್ತೀನಿ ನಿಮ್ಗೆ. ನಮ್ ಕಡೆ ಒಂದು ಗಾದೆ ಮಾತಿದೆ, ಮೈಸೂರ್ಲು ಇದೆ ಅಂತ ಕಾಣಿಸುತ್ತೆ. ಅಟ್ಟಿಕ್ಕದವಳನ್ನ ಬಿಟ್ಬಿಟ್ಟು ಬಟ್ಟಿಕ್ಕದವಳನ್ನ ಕೊಂಡಾಡ್ತಿದ್ರಂತೆ. ಹಂಗೆ ಒಳ ಮೀಸಲಾತಿ ಕೊಡ್ಬೇಕು ಅಂತ ಅಟ್ಟಿಕ್ಕದವ್ರು ಯಾರು? ಬಿಜೆಪಿಯವರು. ಈಗ ಅದರ ಲಾಭ ತಗೋತಾ ಇರೋದು ಯಾರು? ಬಟ್ಟಿಕ್ಕದವ್ರು. ಇಂಥ ಪಿತೂರಿ ನಡೆದಿದೆ.